B J P will copied Congress Pancha guarantee.
B J P will see will copy everything.
Yes.
Whatever we do, we are the trend setter for the entire country.
ಅಲ್ಲ ಸರ್,
Congress ಪಾರ್ಟಿನೇ ಈ ದೇಶಕ್ಕೆ, ಇತಿಹಾಸಕ್ಕೆ ಒಂದು ಟ್ರೆಂಡ್ ಸೆಟರ್.
ಅಲ್ಲ ಸರ್,
ಕಾಂಗ್ರೆಸ್ ಪಾರ್ಟಿ ಕೊಟ್ಟಂತ ಪ್ರಜಾಪ್ರಭುತ್ವದಲ್ಲೇ ಅವ್ರು ರಾಜಕಾರಣ ಮಾಡ್ತಾ ಇರೋದು.
ಹಾಗಿದ್ರೆ ರೇವಂತ್ ರೆಡ್ಡಿ ಅವ್ರು ಹಾಗೆ ಆ- ಆ ಸ್ಟೇಟ್ಮೆಂಟ್ ಯಾಕೆ ಕೊಟ್ಟರು ಸರ್, ನಮ್ಮ ಗ್ಯಾರಂಟಿನ ರಾಜ್ಯ ನಡ್ಸಕ್ ಆಗ್ತಾ ಇಲ್ಲ ಅಂತೇಳಿ?
ಏನಂತ
ನೀವು ಎಂಟೈರ್ಗೆ ಮಾದರಿ ಅಂತ ಹೇಳ್ತಾ ಇದ್ದೀರಿ.
ನೋಡ್ರಿ, ಅವರ ಫೈನಾನ್ಸು, ಅವ್ರ ಸ್ಟೇಟು, ಅವ್ರ ಕತೆ, ಹಿಂದೆ ರಾಜ್ಯ ಆಗ ಆಗಿದ್ದಂಥ ಹಾಳಾಗಿದ್ದ ಬಗ್ಗೆ ಅವ್ರೇನೋ ಬಗ್ಗೆ ಅವರ ಮಾತಾಡಿರ್ಬೋದು. ನಮ್ಮ ಸ್ಟೇಟಲ್ಲಿ ನಾಲ್ಕು ಲಕ್ಷ
ಒಂಬತ್ತು ಸಾವಿರ,
ಒಂಬತ್ತು
ನಾಲ್ಕು ಲಕ್ಷ ಒಂಬತ್ತು ಸಾವಿರ ಕೋಟಿ.
ಕೋಟಿ.
ಅಲ್ಲ ಸರ್, ಈಗ Gruhalakshmi ಹಣ ಯಾವಾಗ ಬಿಡುಗಡೆ ಮಾಡ್ತೀರಿ? ಇನ್ನು ಮೂರ್ನಾಲ್ಕು ತಿಂಗಳು ಬಂದೇ ಇಲ್ಲ ಸರ್.
ಯಾರು ಹೇಳಿದು?
ಮೂರ್ನಾಲ್ಕು ತಿಂಗಳು ಬಂದೇ ಇಲ್ಲ ಸರ್.
ನಾವು ನೋಡ್ರಿ, ತಿಂಗ್ಳಿಗೆ ತಿಂಗ್ಳಿಗೆ ಕೊಡ್ತೀವಿ ಅಂತ ಹೇಳಿಲ್ಲ. ಗೌರ್ಮೆಂಟ್ ದುಡ್ಡು ಬರ್ತಾ ಇರಬೇಕು, ನೀವು ಟ್ಯಾಕ್ಸ್ ಕಟ್ಟ ಕಟ್ತಾ ಇರಬೇಕು, ನಾವು ಅದನ್ನು ಕೊಡ್ತಾ ಇರ್ತೀವಿ.
Sir, D K Suresh ಅವರು ಸಿ ಎಂ
ಈಗ ಯಾರೋ ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರಪ್ಪ, ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ. ಅವ್ನು ಕಾಂಟ್ರಾಕ್ಟ್ ಮಾಡಿ ಮನೆಗೆ ದುಡ್ಡು ಬರ್ತದಾ? ಎರಡು ವರ್ಷ, ಒಂದು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಇವೆಲ್ಲ ಆಗ್ತಾ ಇರ್ತದೆ.
ಅಲ್ಲ, ಹಂಗೆ ಚುನಾವಣೆ ಟೈಮಲ್ಲಿ ನೀವು ಹೇಳಿಲ್ಲ ಸರ್, ನಾವು ಯಾವಾಗ ಒಂದೊಂದು ಸರಿ.